ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿದ್ದರು. ನಂಜನಗೂಡಿನ ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಆ ಕಾರ್ಯಕ್ರಮದಲ್ಲಿ ಹಿಜಾಬ್ ನಿಷೇಧವನ್ನು ವಾಪಸ್ ತೆಗೆದುಕೊಳ್ತೀನಿ ಅಂತ ಹೇಳಿದ್ರು. ಹಿಜಾಬ್ ನಿಷೇಧ ಆಗಿಲ್ಲ, ಅಧಿಕೃತವಾದ ಒಂದು ಟೆಕ್ನಿಕಲ್ ವಿಷಯ. ಶಾಲಾ ಕಾಲೇಜುಗಳಲ್ಲಿ ಧಾರ್ಮಿಕ ವಸ್ತ್ರಕ್ಕೆ ನಿಷೇಧ ಇದೆ. ಸಮವಸ್ತ್ರ ಇರುವಂತಹ ಶಾಲಾ ಕಾಲೇಜುಗಳಲ್ಲಿ ಯಾವುದೇ ರೀತಿಯ ಧಾರ್ಮಿಕ ವಸ್ತ್ರಗಳನ್ನು ಹಾಕಿಕೊಂಡು ಬರೋದಕ್ಕೆ ಅವಕಾಶ ಇಲ್ಲ. ಹಾಗಂತ ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಆದೇಶವನ್ನು ಮಾಡಲಾಗಿತ್ತು. ಆ ಆದೇಶದ ನಂತರ ದೊಡ್ಡ ಮಟ್ಟದ ಪ್ರತಿಭಟನೆ, ಹೋರಾಟ, ಪ್ರತಿ ಹೋರಾಟ, ಕಾನೂನು ಹೋರಾಟಗಳೆಲ್ಲವೂ ಆಗಿದ್ವು. ಆ ವಿಷಯವನ್ನು ನಿನ್ನೆ ಸಿದ್ದರಾಮಯ್ಯನವರು ಸರ್ಕಾರ ಬಂದ ನಂತರ ಇದೇ ಮೊದಲ ಬಾರಿಗೆ ಪ್ರಸ್ತಾಪವನ್ನು ಮಾಡಿದ್ರು. ಹಿಜಾಬ್ ನಿಷೇಧವನ್ನ ವಾಪಸ್ ತೆಗೆದುಕೊಳ್ತೀನಿ ಅಂತ ಸಿದ್ದರಾಮಯ್ಯ ನಿನ್ನೆ ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ ಕೊಟ್ಟ 24 ಗಂಟೆಯೂ ಆಗಿಲ್ಲ, ಆಗಲೇ ಸಿದ್ದರಾಮಯ್ಯನವರು ಆ ವಿಷಯದಲ್ಲಿ ಯೂಟರ್ನ್ ಆಗಿದ್ದಾರೆ. ನಿನ್ನೆ ಮೈಸೂರಿನಲ್ಲಿ ಹಿಜಾಬ್ ನಿಷೇಧ ವಾಪಸ್ ಅಂದಿದ್ರು ಸಿದ್ದರಾಮಯ್ಯ. ಇವತ್ತು ಹಿಜಾಬ್ ನಿಷೇಧ ವಾಪಸ್ಗೆ ಈವರೆಗೂ ನಿರ್ಧಾರ ಮಾಡಿಲ್ಲ ಅಂತ ಸಿಎಂ ಸ್ವತಃ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆಯ ಸಿಎಂ ಹೇಳಿಕೆ ಬೆನ್ನಲ್ಲೇ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ತೀವ್ರವಾದ ಟೀಕೆಯನ್ನ ಮಾಡಿದ್ರು. ಸಿದ್ದರಾಮಯ್ಯನವರ ವಿರುದ್ಧ ಟೀಕೆ ಮಾಡಿದ್ರು. ಸಿದ್ದರಾಮಯ್ಯನವರನ್ನ ಟಿಪ್ಪು ಸುಲ್ತಾನ್ಗೆ ಹೋಲಿಕೆ ಮಾಡಿದ್ರು ಬಿಜೆಪಿಯ ನಾಯಕರುಗಳು. ಮುಸ್ಲಿಮರ ಓಲೈಕೆಗಾಗಿ ಸಿದ್ದರಾಮಯ್ಯರಿಂದ ಈ ರೀತಿಯ ಮಾತು ಅಂತ ಬಿಜೆಪಿಯ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಾವಾಗ ಇದೊಂದು ಪೊಲಿಟಿಕಲ್ ಟರ್ನ್ ತೆಗೆದುಕೊಳ್ತಾ ಇದೆ ಅನ್ನೋದು ಸಿದ್ದರಾಮಯ್ಯನವರಿಗೆ ಅರಿವಾಯಿತೋ, ಬಿಜೆಪಿ ನಾಯಕರ ಹೇಳಿಕೆಗಳ ಬೆನ್ನಲ್ಲೇ ಸಿದ್ದರಾಮಯ್ಯ ಮಾತನಾಡಿದ್ರು. ಹಿಜಾಬ್ ವಿಷಯವಾಗಿ ಇನ್ನೂ ನಿಷೇಧ ವಾಪಸ್ ಮಾಡುವ ಆದೇಶ ಮಾಡಿಲ್ಲ, ಆದೇಶ ವಾಪಸ್ ಪಡೆಯೋದು ಯೋಚಿಸಿ ಹೇಳ್ತೀನಿ ಅಂತ ಹೇಳಿದ್ದೆ. ನಿನ್ನೆಯ ಸಭೆಯಲ್ಲಿ ಆದೇಶ ವಾಪಸ್ ಪಡೆಯುವ ಬಗ್ಗೆ ಯೋಚಿಸಿ ಹೇಳ್ತೇನೆ ಅಂತ ಹೇಳಿದ್ದೆ ಅಷ್ಟೇ, ವಾಪಸ್ ಮಾಡ್ತೀವಿ, ವಾಪಸ್ ಆಗುತ್ತೆ ಅಂತ ನಾನು ಹೇಳಿರಲಿಲ್ಲ ಅಂತ ಸಿದ್ದರಾಮಯ್ಯನವರು ಇವತ್ತು ಸ್ಪಷ್ಟಪಡಿಸಿದ್ದಾರೆ. ನಿನ್ನೆ ಸಿದ್ದರಾಮಯ್ಯನವರು ನಂಜನಗೂಡಿನ ಕವಲಂದೆ ಪೊಲೀಸ್ ಠಾಣೆಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಿದ್ರು. ಕವಲಂದೆ ಗ್ರಾಮ ಮುಸ್ಲಿಂ ಬಹುಸಂಖ್ಯಾತರು ಇರುವಂತಹ ಹಳ್ಳಿ. ಇಲ್ಲಿ ಸಿಎಂ ಭಾಷಣ ಮಾಡ್ತಾ ಇದ್ರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪೊಲೀಸ್ ಠಾಣೆಯ ಉದ್ಘಾಟನೆ. ಅವ್ರು ಮಾತನಾಡ್ತಿದ್ದಾಗ ಯಾರೋ ಒಬ್ಬ ವ್ಯಕ್ತಿ ಸರ್ ಹಿಜಾಬ್ ಸಾರ್ ಅಂತ ಕೇಳ್ತಾನೆ. ಆಗ ಸಿದ್ದರಾಮಯ್ಯನವರು ಅದಕ್ಕೆ ಉತ್ತರ ಕೊಡ್ತಾರೆ, ಹಿಜಾಬ್ ಇಲ್ಲ, ಹಿಜಾಬ್ ಬ್ಯಾನ್ ಎಲ್ಲ ಇಲ್ಲ ಇನ್ಮೇಲೆ, ನೋ ಹಿಜಾಬ್ ಅಂದರೆ ಹಿಜಾಬ್ ಬ್ಯಾನ್ ಅನ್ನೋದು ಇನ್ಮೇಲೆ ಇಲ್ಲ, ಹಿಜಾಬ್ ಹಾಕ್ಕೊಂಡು ಹೋಗಬಹುದು, ಹಿಜಾಬ್ ನಿಷೇಧದ ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ. ಡ್ರೆಸ್ ಹಾಕಿಕೊಳ್ಳೋದು, ಊಟ ಮಾಡೋದು ನಿಮಗೆ ಸೇರಿದ್ದು. ಈ ರೀತಿಯಾಗಿ ಸಿದ್ದರಾಮಯ್ಯ ನಿನ್ನೆ ಮಾತನಾಡಿದ್ರು. ಇನ್ನು ಸ್ಪಷ್ಟವಾಗಿ ಹೇಳ್ತಾರೆ ಅವರು, ಯಾಕೆ ಹಿಜಾಬ್ ನಿಷೇಧದ ನಿರ್ಧಾರವನ್ನು ವಾಪಸ್ ತೆಗೆದುಕೊಳ್ತೀನಿ ಅನ್ನೋದನ್ನು ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಹಿಜಾಬ್ ನಿಷೇಧವನ್ನು ವಾಪಸ್ ತೆಗೆದುಕೊಳ್ತೀವಿ, ಹಿಜಾಬ್ ಹಾಕ್ಕೊಂಡು ನೀವು ಶಾಲಾ ಕಾಲೇಜುಗಳಿಗೂ ಹೋಗಬಹುದು. ನಾನೀಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಡ್ರೆಸ್ ಹಾಕ್ಕೊಳ್ಳೋದು, ಊಟ ಮಾಡೋದು ನಿಮಗೆ ಸೇರಿದ್ದು, ನಾನು ಯಾಕೆ ಅದನ್ನು ಅಡ್ಡಿಪಡಿಸ್ಬೇಕು? ಯಾವ ಡ್ರೆಸ್ ಹಾಕ್ತಿರೋ ಹಾಕ್ಕೊಳ್ಳಿ, ನೀವು ಯಾವ ಊಟ ಮಾಡಬೇಕು ಅನ್ನೋದನ್ನು ನಾನು ಹೇಳೋದಕ್ಕಾಗಲ್ಲ. ನಾನು ಮಾಡೋ ಊಟ ನಾನು ಮಾಡ್ತೀನಿ, ನೀವು ಮಾಡೋ ಊಟ ನೀವು ಮಾಡಿ, ಅದು ನಿಮ್ಮ ಹಕ್ಕು. ಇಷ್ಟು, ಇದು ವೆರಿ ಸಿಂಪಲ್. ನಾನು ಧೋತಿ ಜುಬ್ಬ ಹಾಕ್ಕೊಳ್ತೀನಿ, ನೀವು ಪ್ಯಾಂಟ್ ಶರ್ಟ್ ಹಾಕ್ಕೊಳ್ತೀರಿ ಅಂದರೆ ಹಾಕೋ, ತಪ್ಪೇನಿದೆ? ಓಟಿಗೋಸ್ಕರ ರಾಜಕೀಯ ಮಾಡಬಾರ್ದು. ಈ ಸಮಾಜದಲ್ಲಿ ಬಡವರು, ದಲಿತರು, ಹಿಂದುಳಿದವರು ಇದ್ದಾರೆ. ಅಲ್ಪಸಂಖ್ಯಾತರಿಗೆ ನ್ಯಾಯ ಕೊಡಿಸುವಂತಹ ಜವಾಬ್ದಾರಿಯನ್ನು ಸರ್ಕಾರ ಮಾಡುತ್ತೆ ಅಂತ ಸಿದ್ದರಾಮಯ್ಯನವರು ಮುಸ್ಲಿಂ ಜನಸಂಖ್ಯೆ ಹೆಚ್ಚಿರುವಂತಹ ಊರಿನಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಈ ಹೇಳಿಕೆಯನ್ನು ಕೊಟ್ಟರು. ಸಹಜವಾಗಿ ಬಿಜೆಪಿ ಈ ರೀತಿಯ ಹೇಳಿಕೆಗಳು ಬಂದಾಗ ಮುಗಿಬೀಳುತ್ತೆ. ಅದೇ ರೀತಿ ಇವತ್ತು ಆಯಿತು. ಇದಾದ ನಂತರ ಸಿದ್ದರಾಮಯ್ಯನವರು ಇವತ್ತು ಮಾತನಾಡಿದ್ರು, ಇನ್ನೂ ಆ ರೀತಿಯ ನಿರ್ಧಾರ ಮಾಡಿಲ್ಲ, ಹಿಜಾಬ್ ನಿಷೇಧದ ಆದೇಶ ವಾಪಸ್ಗೆ ನಿರ್ಧಾರ ಮಾಡಿಲ್ಲ, ಇನ್ನೂ ಹಿಜಾಬ್ ವಾಪಸ್ ಆದೇಶವನ್ನೇ ಮಾಡಿಲ್ಲ, ಆದೇಶ ವಾಪಸ್ ಪಡೆಯಲು ಯೋಚಿಸಿ ಹೇಳ್ತೀನಿ ಅಂತ ಹೇಳಿದ್ದೆ. ನಿನ್ನ ಯಾರೋ ಒಬ್ರು ಪ್ರಶ್ನೆಯನ್ನ ಕೇಳಿದ್ರು, ಆಗ ಸರ್ಕಾರದಲ್ಲಿ ಚರ್ಚಿಸಿ ಹೇಳ್ತೇನೆ ಅಂತ ಹೇಳಿದ್ರು ಅಂತ ಸ್ಪಷ್ಟನೆ ಕೊಟ್ಟರು. ನಿನ್ನೆಯ ಕಾರ್ಯಕ್ರಮದಲ್ಲಿ ಅವ್ರು ಮಾತನಾಡೋದನ್ನು ನೋಡಿದ್ರೆ ಗೊತ್ತಾಗುತ್ತೆ, ವಾಪಸ್ ತಗೊಳಕ್ಕೆ ಹೇಳಿದ್ದೀನಿ, ಯಾವುದೇ ಕ್ಷಣದಲ್ಲಿ ತಗೋತಾರೆ ಅನ್ನುವ ಅರ್ಥದಲ್ಲಿ ಹೇಳಿದ್ರು. ಅಂದರೆ ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಒಂದು ಜೋಶಲ್ಲಿ ಹೇಳ್ಬಿಟ್ರು, ಒಬ್ಬ ವ್ಯಕ್ತಿ ಕೇಳ್ದ, ವಾಪಸ್ ತಗೊಳ್ತೀನಿ ಬಿಡು, ಆದೇಶ ಆಗುತ್ತೆ ಅಂತ ಹೇಳ್ಬಿಟ್ರು. ಆದರೆ ಅದರ ಪೊಲಿಟಿಕಲ್ ರಿಯಾಕ್ಷನನ್ನು ಸಿದ್ದರಾಮಯ್ಯನವರು ಈ ಮಟ್ಟದಲ್ಲಿ ಬಿಜೆಪಿಯಿಂದ ನಿರೀಕ್ಷೆ ಮಾಡಿರಲಿಲ್ಲ ಅನ್ಸುತ್ತೆ. ಇವತ್ತು ಆ ರೀತಿಯ ನಿರ್ಧಾರ ಆಗಿಲ್ಲ, ಎಲ್ಲ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ರು. ನಿನ್ನೆ ಸಿದ್ದರಾಮಯ್ಯನವರು ಏನು ಹೇಳಿದ್ರು, ಇವತ್ತು ಏನು ಹೇಳಿದ್ರು ನೋಡ್ಕೊಂಡು ಬನ್ನಿ.
ಹಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ, ಈಗ ನೋ ಹಿಜಾಬ್, ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳ್ಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿನ್ನ ಹಕ್ಕು, ಇದು ನನ್ನ ಹಕ್ಕು. ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ, ನೀನು ಪ್ಯಾಂಟು ಶರ್ಟ್ ಹಾಕೊಂಡಿದ್ರೆ ಹಾಕೋ ನೀನು.
ತಪ್ಪೇನಿದೆ ಇದರಲ್ಲಿ? ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು. ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ.
ಅದು ಇನ್ನೂ ಮಾಡಿಲ್ಲ. ಅವ್ರು ಹೇಳಿದ್ರು, ಒಬ್ಬರು ಪ್ರಶ್ನೆ ಕೇಳಿದ್ರು. ಪ್ರಶ್ನೆ ಕೇಳಿದ ಮೇಲೆ ನಾವು ಸರ್ಕಾರ ಅದನ್ನ ವಾಪಸ್ ತಗೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಗೌರ್ಮೆಂಟ್ ಅಲ್ಲಿ ಚರ್ಚೆ ಮಾಡ್ತೀವಿ. ಅದು ಇನ್ನೂ ಮಾಡಿಲ್ಲ. ಅವ್ರು ಹೇಳಿದ್ರು, ಒಬ್ಬರು ಪ್ರಶ್ನೆ ಕೇಳಿದ್ರು. ಪ್ರಶ್ನೆ ಕೇಳಿದ ಮೇಲೆ ನಾವು ಸರ್ಕಾರ ಅದನ್ನ ವಾಪಸ್ ತಗೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಗೌರ್ಮೆಂಟ್ ಅಲ್ಲಿ ಚರ್ಚೆ ಮಾಡ್ತೀವಿ.
ನಿನ್ನೆಯ ಸಿದ್ದರಾಮಯ್ಯನವರು ಹೇಳಿಕೆ ಕೊಡುವಾಗ ಇದ್ದಂತಹ ಕಾನ್ಫಿಡೆನ್ಸು ಇವತ್ತು ಇನ್ನೂ ಚರ್ಚೆ ಮಾಡ್ತೀವಿ ಅಂತ ಹೇಳುವಾಗ ಇರಲಿಲ್ಲ. ಅದಕ್ಕೋಸ್ಕರನೇ ನಾವು ಇದನ್ನು ಯೂಟರ್ನ್ ಅಂತ ಕರಿತಾ ಇರೋದು. ಸಿದ್ದರಾಮಯ್ಯನವರು ಈ ವಿಷಯ ಬಿಜೆಪಿಯ ಕಾಲದಲ್ಲಿ 2021ರ ಜುಲೈನಲ್ಲಿ ಈ ಹಿಜಾಬ್ ವಿಚಾರ ವಿವಾದ ಶುರುವಾಗಿದ್ದು, ಆಗಲೂ ಕೂಡ ಆರಂಭದಲ್ಲಿ ಸಿದ್ದರಾಮಯ್ಯನವರು ಮಾತ್ರ ಈ ವಿಷಯವಾಗಿ ಒಂದೆರಡು ಬಾರಿ ಮಾತನಾಡಿದ್ರು. ಆಮೇಲೆ ಅವರನ್ನು ಮಾತನಾಡದಂತೆ ತಡೆಯಲಾಯಿತು. ಅದು ಅವತ್ತಿನ ಚುನಾವಣಾ ಸ್ಟ್ರಾಟಜಿ ಆಗಿತ್ತು. ಸಾಫ್ಟ್ ಹಿಂದುತ್ವದ ನೀತಿ ಮತ್ತು ಮುಸ್ಲಿಂ ಮತಗಳ ಓಲೈಕೆ ಎರಡನ್ನೂ ಅಟ್ ಎ ಟೈಮ್ ಮಾಡಕ್ಕೆ ಹೋಗಿದ್ದಂತಹ ಕಾಂಗ್ರೆಸ್ ಹಿಜಾಬ್ ಪರವಾಗಿ ಗಟ್ಟಿಯಾಗಿ ಅವತ್ತಿಗೆ ನಿಲ್ಲಲಿಲ್ಲ. ಯಾವುದೇ ನಾಯಕರು ಕೂಡ ಹಿಜಾಬ್ ವಿಷಯವಾಗಿ ಹೇಳಿಕೆ ಕೊಡದಂತೆ ತಡೆಯಲಾಯಿತು. ಸ್ವತಃ ಸಿದ್ದರಾಮಯ್ಯನವರು ಕೂಡ ಒಂದೆರಡು ಬಾರಿ ಹೇಳಿಕೆ ಕೊಟ್ಟು ಆ ವಿಷಯದಲ್ಲಿ ಅತಿಯಾಗಿ ಮುಸ್ಲಿಂ ಸಮುದಾಯದ ಪರ ನಿಂತು ಮಾತನಾಡಿರಲಿಲ್ಲ. ಆಗ ಚುನಾವಣೆ ಸಮಯ ಬಂದಾಗಲೂ ಕೂಡ ಅದೇ ರೀತಿಯ ಸ್ಟ್ರಾಟಜಿಯನ್ನು ಕಾಂಗ್ರೆಸ್ ಮಾಡ್ತು. ಆದರೆ ಅವತ್ತಿಗೆ ಅತಿ ಗಟ್ಟಿ ಧ್ವನಿಯಲ್ಲಿ ಬಿಜೆಪಿ ಸರ್ಕಾರದ ನಿರ್ಧಾರವನ್ನು ಖಂಡಿಸಿದ್ದು ಜೆಡಿಎಸ್ ನಾಯಕ HD Kumaraswamy ಅವರು. ಅವತ್ತು ಇಡೀ ಮುಸ್ಲಿಂ ಸಮುದಾಯದ ಪರವಾಗಿ ಅವರಿಗೆ ಆಗ್ತಿರುವಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡೋದಕ್ಕೆ ನಾನಿದ್ದೀನಿ ಅಂತ ಬಿಜೆಪಿ ನಾಯಕರ ವಿರುದ್ಧ ವಾಚಾಮಗೋಚರವಾಗಿ ಟೀಕೆಯನ್ನು ಮಾಡಿದ್ರು ಹಿಜಾಬ್ ವಿಷಯದಲ್ಲಿ ಕುಮಾರಸ್ವಾಮಿ ಅವರು. ಆದರೆ ಬದಲಾದ ರಾಜಕೀಯ ವಿದ್ಯಮಾನದಲ್ಲಿ ಇವತ್ತು ಕುಮಾರಸ್ವಾಮಿಯವರು ಬಿಜೆಪಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ಬಿಜೆಪಿಯ ಜೊತೆಗೆ ಮೈತ್ರಿಯಾಗಿದೆ. ಈ ವಿಷಯದಲ್ಲಿ ಕುಮಾರಸ್ವಾಮಿಯವರು ಮಾತನಾಡ್ತಾ ಇಲ್ಲ. ಅವರಿಗೆ ಸಹಜವಾಗಿ ಬೇಸರ ಆಗಿದೆ. ಮುಸ್ಲಿಂ ಸಮುದಾಯ ಚುನಾವಣೆಯಲ್ಲಿ ತಮ್ಮ ಪರ ನಿಲ್ಲಲಿಲ್ಲ ಅಂತ ಹಲವು ಬಾರಿ ಮಾತನಾಡಿದ್ರು. ನಾನು ಆ ಸಮಾಜದ ಬಗ್ಗೆ ಮಾತೇ ಆಡೋದಿಲ್ಲ ಅಂತನೂ ಕೂಡ ಹೇಳಿದ್ರು. ಇದುವರೆಗೆ ಸಿದ್ದರಾಮಯ್ಯನವರು ನಿನ್ನೆ ಕೊಟ್ಟಂತಹ ಸ್ಟೇಟ್ಮೆಂಟ್ನ ನಂತರ ಬಿಜೆಪಿಯವರು ನಿರಂತರವಾಗಿ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಯಾವ ನಾಯಕರು ಕೂಡ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಸಮರ್ಥನೆ ಮಾಡೋದಾಗ್ಲಿ ಅಥವಾ ಒಂದು ಹೇಳಿಕೆಯನ್ನು ಕೂಡ ಕೊಡ್ತಾ ಇಲ್ಲ. ಆ ವಿಷಯದಲ್ಲಿ ಈಗಲೂ ಕೂಡ ಕಾಂಗ್ರೆಸ್ ಧೈರ್ಯವಾಗಿ ಮಾತನಾಡೋ ಧೈರ್ಯವನ್ನು ತೋರಿಸ್ತಾ ಇಲ್ಲ. ಶಿಕ್ಷಣ ಸಚಿವರು ಮಾತನಾಡಿದ್ದಾರೆ, ನಾನು ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ತೀನಿ ಅಂತ. ಈ ರೀತಿಯ ಹೇಳಿಕೆಗಳನ್ನು ಬಿಟ್ಟರೆ ಹೌದು ನಾವು ಮಾಡೇ ಮಾಡ್ತೀವಿ ಅಂತ ಯಾರೂ ಹೇಳ್ತಾ ಇಲ್ಲ. ಇನ್ನು ಬಿಜೆಪಿಯ ನಾಯಕರು ಸಿದ್ದರಾಮಯ್ಯನವರ ಈ ಹೇಳಿಕೆಯ ನಂತರ ನಿರಂತರವಾಗಿ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ, ಸಮಾಜ ಒಡೆಯೋ ಚಾಳಿಯನ್ನು ಮಾಡ್ತಾ ಇದ್ದಾರೆ ಅಂತ ಅಶೋಕ್ ಹೇಳಿದ್ರು. ಲೋಕಸಭೆ ಚುನಾವಣೆಯಲ್ಲಿ ಪಾಠ ಕಲಿಸ್ತಾರೆ ಬಿಜೆಪಿಗೆ ಅಂತ ವಿಜಯೇಂದ್ರ ಬಿಜೆಪಿಯ ರಾಜ್ಯಾಧ್ಯಕ್ಷರು ಮಾತನಾಡಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ ಟಿಪ್ಪುವಿನ ಎರಡನೇ ಅವತಾರನೇ ಸಿದ್ದರಾಮಯ್ಯ ಅಂತ ಟೀಕೆ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು ಯಾವ ಡ್ರೆಸ್ ಬೇಕಾದ್ರೂ ಹಾಕೊಂಬ ಅಂತಾರೆ, ಹಾಗಿದ್ರೆ ಕೇಸರಿ ಶಾಲ ಹಾಕೊಂಡು ಶಾಲೆಗಳಿಗೆ ಕಾಲೇಜುಗಳಿಗೆ ಬರ್ಬಹುದಾ ಅಂತ ಪ್ರಶ್ನೆ ಕೇಳಿದ್ರು. ಈಶ್ವರಪ್ಪ ಸಿದ್ದರಾಮಯ್ಯ ಒಬ್ಬ ಹುಚ್ಚು ದೊರೆ ಅಂತ ಟೀಕೆ ಮಾಡಿದ್ರು. ಯಾರ್ಯಾರು ಏನೇನು ಮಾತಾಡಿದ್ದಾರೆ ಕೇಳ್ಕೊಂಬನ್ನಿ.
ಅವರು ಧರ್ಮ ಜಾತಿಗಳನ್ನ ಒಡೆಯುವಂಥದ್ದು ಅವರ ಪಾಠ ಆಗ್ಬಿಟ್ಟಿದೆ. ಟಿಪ್ಪು ಮನಸ್ಥಿತಿ ಅವರಿಗೆ. ಇಂಥ ಒಬ್ಬ ಮತಾಂಧ ಆ ಸಂಸ್ಕೃತಿಯನ್ನ ಕರ್ನಾಟಕದಲ್ಲಿ ತರುವಂತ ಒಂದು ಪ್ರವೃತ್ತಿಯನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇದು ನಾಚಿಗೇಡಿನ ಸಂಗತಿ. ಸಿದ್ದರಾಮಯ್ಯನವ್ರಿಗೆ ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ದೀನಿ, ಅರಳೋ ಮರಳೋ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಒಂಥರ ವೈಟ್ ಪೇಪರ್ ಇದ್ದಂಗೆ ಮಕ್ಕಳ ಮನಸ್ಸು. ಆ ಮನಸ್ಸುಗಳ ಮಧ್ಯೆ ಕೋಮು ಭಾವನೆಯನ್ನ ಬಿತ್ತುವಂತ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತೀನಿ. ಸಿದ್ದರಾಮಯ್ಯಂದು ಏನು ಅಂತೇಳಿ, ಹಿಂದೂಗಳ ಭಾವನೆ ಎಲ್ಲೆಲ್ಲಿದೆ ಅವ್ರಿಗೆ ಚುಚ್ಚಿದ್ರೆ ಒಂದ್ ರೀತಿ ಸಂತೋಷ, ವಿಕೃತ ವಿಕೃತ ಸಂತೋಷ ಅವ್ರಿಗೆ.
ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಬೇಜವಾಬ್ದಾರಿಯ ಹೇಳಿಕೆಯನ್ನ ಮೈಸೂರಿನಲ್ಲಿ ನೀಡಿದ್ದಾರೆ ಹಿಜಾಬ್ ವಿಚಾರದಲ್ಲಿ. ಯಾರೂ ಕೂಡ ಮುಖ್ಯಮಂತ್ರಿಗಳಿಂದ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಮತ್ತೆ ರಾಜ್ಯದಲ್ಲಿ ಹಿಜಾಬಿಗೆ ಅವಕಾಶವನ್ನ ಮಾಡಿಕೊಡ್ತೇವೆ ಅಂತ ಹೇಳೋದ್ರ ಮುಖೇನ ಶಿಕ್ಷಣವನ್ನ ಕಲುಷಿತಗೊಳಿಸ್ತಕ್ಕಂಥ ಕೆಲಸಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಕೈ ಹಾಕಿರ್ತಕ್ಕಂಥದ್ದು ದುರಾದೃಷ್ಟ. ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ಮಕ್ಕಳನ್ನಾದರೂ ಸಹ ರಾಜಕೀಯದಿಂದ ದೂರ ಇಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಾಗಿತ್ತು. ಮಾತೆತ್ತಿದ್ರೆ ಕಾಂಗ್ರೆಸ್ ಪಕ್ಷದವರು ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾರೆ, ಅಪೀಸ್ಮೆಂಟ್ ಪಾಲಿಟಿಕ್ಸ್. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಕಳೆದಿದೆ. ಸುಮಾರು 50ರಿಂದ 60 ವರ್ಷಗಳ ಕಾಲ ರಾಜ್ಯದಲ್ಲಿ, ದೇಶದಲ್ಲಿ ಕಾಂಗ್ರೆಸ್ ಪಕ್ಷದವರೇ ಆಡಳಿತನ ನಡೆಸಿರ್ತಕ್ಕಂಥವ್ರು. ಇವತ್ತಿಗೂ ಕೂಡ 50%ಕ್ಕಿಂತ ಹೆಚ್ಚು ಅಲ್ಪಸಂಖ್ಯಾತ ಬಂಧುಗಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅಂತ ಹೇಳಿದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷದವರಲ್ವಾ? ಮುಂದೆ ಏಪ್ರಿಲ್ ಮೇನಲ್ಲಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಸರಿಯಾಗಿ ಮುನ್ನಡಿಬೇಕಾಗ್ತದೆ ಅಂತೇಳಿ ನಾ ಈ ಸಂದರ್ಭ ನಾನು ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ.
ಕೇವಲ ಸಿದ್ದರಾಮಯ್ಯನವರು ಒಂದು ವರ್ಗವನ್ನು ತುಷ್ಟೀಕರಣ ಮಾಡಲಿಕ್ಕೆ ಮತ್ತು ಅವರಷ್ಟೇ ಮುಂದಿನ ಲೋಕಸಭಾ ಎಲೆಕ್ಷನ್ದಾಗ ಓಟ್ ಹಾಕ್ತಾರೋ ಅನ್ನೋ ಹಂಗೆ ಮಾಡ್ತಾ ಇದ್ದಾರೆ. ಕೊನೆಗೆ ಏನಾಗ್ತದೆ ಅಂದ್ರೆ ಅವ್ರದ್ದು ಅಷ್ಟೇ ಓಟ್ ಬೀಳ್ತಾವೆ. ಸಮಸ್ತ ಈ ದೇಶದಲ್ಲಿರುವಂಥ ಹಿಂದೂಗಳೇ ಯಾರೂ ಅವ್ರಿಗೆ ಓಟ್ ಹಾಕೋದಿಲ್ಲ. ಬಹುಶಃ ಟಿಪ್ಪು ಸುಲ್ತಾನ್ ಅಂತ ಎರಡನೇ ಅವತಾರನೇ ನಮ್ಮ ಸಿದ್ದರಾಮಯ್ಯನವರು. ಸೆಕೆಂಡ್ ಇದು ಅವ್ರ ಅವತಾರೇ ತಾಳ್ದಂಗೆ ಆಗೈತೆ. Tipu part 2, UPA 1, UPA 2 ಅಂತಿದ್ವಲ್ಲ, ಹಂಗೆ ಟಿಪ್ಪು ಪಾರ್ಟ್ 2 ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಅತಿ ಮಾಡ್ಲಕತ್ತಾರ. ಅಂದ್ರೆ ಅಂತ್ಯಕಾಲ ಬಂದೈತಂತ.
ಸಿದ್ದರಾಮಯ್ಯನವರ ತುಷ್ಟೀಕರಣದ ರಾಜಕಾರಣದ ಇದು ಒಂದು ಪರಾಕಾಷ್ಠೆ ಇದು. ಈಗ ನಾನು ಒಂದು ಪ್ರಶ್ನೆ ಕೇಳ್ತೇನೆ ಸಿದ್ದರಾಮಯ್ಯ, ಹಿಜಾಬ್ ಬ್ಯಾನ್ ಎಲ್ಲಾಗಿತ್ತು? ಅವರು ಮೂರ್ಖರಲ್ಲ, ಅವರು ತಿಳಿದೇ ಈ ರೀತಿಯ ಸಂಗತಿಯನ್ನ ಮಾಡ್ತಾ ಇದ್ದಾರೆ. ಹಿಜಾಬ್ ಬಂದಾಗಿರೋದು ಸ್ಕೂಲು, ಕಾಲೇಜು ಮತ್ತು ಇತರ ಕಡೆಯಲ್ಲಿ ಯೂನಿಫಾರ್ಮ್ ಇದೆ, ಅಂದರೆ ಡ್ರೆಸ್ ಕೋಡ್ ಇದೆ. ಆ ಡ್ರೆಸ್ ಕೋಡ್ ಇದ್ದಲ್ಲಿ ಡ್ರೆಸ್ ಕೋಡ್ ಅನ್ನ ಫಾಲೋ ಮಾಡಬೇಕು. ಆ ಡ್ರೆಸ್ ಕೋಡ್ ಅನ್ನ ನಾವು ಫಾಲೋ ಮಾಡೋದಿಲ್ಲ ಅಂತಂದ್ರೆ ಅವರು ಹಿಜಾಬ್ ಹಾಕೊಂಡ್ಬರ್ತಾರೆ. ನಾಳೆ ಇನ್ನೊಬ್ಬರು, ಆವಾಗಲೇ ನಡೆದಿತ್ತಲ್ಲ ಇದು, ನಾಳೆ ಇನ್ನೊಬ್ಬರು ಸಂಘಟನೆಯವರು ನಾವು ಕೇಸರಿ ಶಾಲ್ ಹಾಕೊಂಡ್ಬರ್ತೀವಿ ಅಂತಾರೆ.
ಈ ಮೊಹಮ್ಮದ್ ಬಿನ್ ತೊಗಲಕ್ಕನ ಹೆಸರು ಕೇಳಿದ್ದೀರಾ? ಹುಚ್ಚು ದೊರೆ ಅಂತ ಅವ್ರಿಗೆ ಕರೀತಾ ಇದ್ರು. ಆ ಥರ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹುಚ್ಚು ದೊರೆ ಆಗ್ಬಿಟ್ಟಿದ್ದಾರೆ. ಮುಸಲ್ಮಾನರನ್ನು ತೃಪ್ತಿಪಡಿಸಬೇಕು ಅನ್ನೋದು ಒಂದೇ ಕಾರಣಕ್ಕೆ ಏನು ಬೇಕಾದ್ರೂ ಕಾನೂನು ಲೆಕ್ಕಕ್ಕಿಲ್ಲ, ಹೈಕೋರ್ಟು ಲೆಕ್ಕಕ್ಕಿಲ್ಲ, ಅವ್ರಿಗೆ ಸಚಿವ ಸಂಪುಟದ ಅವರ ಸದಸ್ಯರ ಬಗ್ಗೆನೂ ಲೆಕ್ಕಕ್ಕಿಲ್ಲ. ಹೆಂಗಾರು ಕಡೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮುಸಲ್ಮಾನರು ಕೂಡ ಕಾಂಗ್ರೆಸ್ಸಿಗೆ ಓಟ್ ಕೊಡಬೇಕು. ಅದಕ್ಕೆ ಕಾಂಪಿಟೇಷನು ಸಿದ್ದರಾಮಯ್ಯನವ್ರಿಗೂ ಮತ್ತು DK ಶಿವಕುಮಾರ್ಗೂ.
ಶಾಲಾ ಕಾಲೇಜಿನ ಆಡಳಿತ ಮಂಡಳಿಗಳು ನಿಗದಿಪಡಿಸಿದಂತಹ ಡ್ರೆಸ್ ಕೋಡನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಡ್ಡಾಯವಾಗಿ ಹಾಕಿಕೊಂಡು ಬರಬೇಕು ಅಂತ ಬಿಜೆಪಿ ಸರ್ಕಾರ ಇದ್ದಾಗ ಮಾಡಿದಂತಹ ನಿಯಮ. ಆ ಸಂದರ್ಭದಲ್ಲಿ ಅದೇ ಯೂನಿಫಾರ್ಮ್ನ ಬಣ್ಣದಲ್ಲಿರುವಂತಹ ಒಂದು ಸ್ಕಾರ್ಫನ್ನು ಹಿಜಾಬ್ ರೀತಿ ಕಟ್ಕೊಂಡು ಬರ್ತೀವಿ ಅಂತ ವಿದ್ಯಾರ್ಥಿನಿಯರು ಆರಂಭದಲ್ಲಿ ವಾದವನ್ನು ಮಾಡಿದ್ರು. ಆ ವಾದಕ್ಕೂ ಬಿಜೆಪಿ ಒಪ್ಪಿಗೆಯನ್ನು ಬಿಜೆಪಿ ಸರ್ಕಾರ ಒಪ್ಪಲಿಲ್ಲ. ಕಡ್ಡಾಯವಾಗಿ ಯೂನಿಫಾರ್ಮ್ ಏನು ಪ್ರಿಸ್ಕ್ರೈಬ್ಡ್ ಡ್ರೆಸ್ ಕೋಡ್ ಏನಿದೆ ಅದನ್ನು ಮಾತ್ರ ಹಾಕ್ಕೊಂಡು ಬರಬೇಕು ಅಂತ ಹೇಳಿದ್ರು. ಆನಂತರ ಹಿಜಾಬ್ ಇಸ್ಲಾಂನ ಮೂಲಭೂತ ಹಕ್ಕು, ಅಗತ್ಯ, ನಾವು ಹಾಕ್ಕೊಂಡು ಬರಬೇಕು ಅಂದರು. ಇದೆಲ್ಲ ಆದ ನಂತರ ಇವತ್ತು ನಿನ್ನೆ ಸಿದ್ದರಾಮಯ್ಯನವರು ನೀವು ಯಾವ ಡ್ರೆಸ್ ಬೇಕಾದರೂ ಹಾಕ್ಕೊಂಡು ಬರ್ಬೋದು, ನಿಮ್ಮ ಇಚ್ಛೆಯ ಉಡುಪನ್ನು ನೀವು ಹಾಕ್ಕೊಳ್ಳಿ, ಇದರಲ್ಲಿ ರಾಜಕೀಯ ಬೇಡ ಅಂತ. ಹಾಗಾದರೆ ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರ ಇರಬೇಕಾ ಇರಬಾರ್ದಾ? ಈಗ ಯಾವುದಾದ್ರೂ ಹಾಕ್ಕೊಂಡು ಬನ್ನಿ ಅಂತಂದರೆ ಯೂನಿಫಾರ್ಮ್ ಮೇಲೆ ಹಿಜಾಬ್ ಹಾಕ್ಕೊಳ್ತಾರೆ, ಅದೇ ಕಲರ್ದು ಹಿಜಾಬನ್ನು ನಾವು ಹಾಕ್ಕೊಳ್ತೀವಿ, ಯೂನಿಫಾರ್ಮ್ನ ನಿಯಮಕ್ಕೆ ಉಲ್ಲಂಘನೆ ಆಗೋದಕ್ಕೆ ಬಿಡೋದಿಲ್ಲ ಅಂತ ಕೆಲವರು ವಾದ ಮಾಡ್ತಾರೆ.
ಆದರೆ ಕೆಲವರು ಯೂನಿಫಾರ್ಮನ್ನು ಹಾಕ್ಕೊಂಡಿರ್ತಾರೆ, ಅದು ಒಂದು ಸ್ವಲ್ಪವೂ ಯೂನಿಫಾರ್ಮ್ ಕಾಣದಂತೆ ಸಂಪೂರ್ಣವಾಗಿ ಬುರ್ಕಾ ಧರಿಸಿ ಕಾಲೇಜುಗಳಿಗೆ, ಶಾಲೆಗಳಿಗೆ ಬರ್ತಾರೆ. ಹಾಗಾದರೆ ಯೂನಿಫಾರ್ಮ್ನ ಅಗತ್ಯತೆ ಏನಿದೆ? ಯಾಕೆ ಸಮವಸ್ತ್ರಗಳನ್ನು ಶಾಲಾ ಕಾಲೇಜಿನಲ್ಲಿ ಹಾಕ್ಕೊಳ್ಳೋದು? ಒಂದು, ಮೇಲು ಕೀಳು ಅನ್ನೋ ಭಾವನೆ ಇರಬಾರ್ದು, ಜಾತಿ ಭೇದ ಭಾವ ಯಾವುದೂ ಇರಬಾರ್ದು, ಎಲ್ಲರೂ ಸಮಾನರು ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಅನ್ನುವಂತಹ ಕಾರಣಕ್ಕೆ. ಶಾಲೆಯಿಂದ ಹೊರಗೆ ಬಂದ ಮೇಲೆ, ಕಾಲೇಜಿನಿಂದ ಹೊರಗೆ ಬಂದ ಮೇಲೆ ಅವರಿಷ್ಟದಂತೆ ಹಾಕಿಕೊಳ್ಳುವಂತಹ ಸ್ವಾತಂತ್ರ್ಯ ಇದೆ. ಈಗ ಯಾವುದಾದ್ರೂ ಬಟ್ಟೆಗಳನ್ನು ನಿಮ್ಮ ಇಷ್ಟದ ಉಡುಪನ್ನು ಧರಿಸಿ ಅಂದರೆ ಒಬ್ಬರು ಹಿಜಾಬ್ ಹಾಕ್ಕೊಂಡು ಬರ್ತೀವಿ ಅಂತಾರೆ, ಮತ್ತೊಬ್ಬರು ನಾವು ಬುರ್ಕಾ ಹಾಕ್ಕೊಂಡು ಬರ್ತೀವಿ ಅಂತಾರೆ, ಒಂದಷ್ಟು ಹಿಂದೂ ಸಂಘಟನೆಯ ಹುಡುಗರು ನಾವು ಕೇಸರಿ ಶಾಲ್ಗಳನ್ನು ಹಾಕ್ಕೊಂಡು ಬರ್ತೀವಿ ಅಂತಾರೆ, ಮತ್ತಿದೇ ಗಲಾಟೆಗಳಿಗೆ ಕಾರಣ ಆಗುತ್ತೆ. ಈ ವಿಷಯ ಹೈಕೋರ್ಟ್ನಲ್ಲೂ ಕೂಡ ಚರ್ಚೆ ಆಯಿತು, ವಾದ ವಿವಾದಗಳಾದವು. ಹೈಕೋರ್ಟ್ 11 ದಿನಗಳ ಕಾಲ ನಿರಂತರವಾಗಿ ವಾದವನ್ನು ಆಲಿಸಿ ತೀರ್ಪನ್ನು ಕೊಡ್ತು, ಸರ್ಕಾರದ ಆದೇಶವನ್ನು ಎತ್ತಿ ಹಿಡಿತು, ಸರ್ಕಾರದ ಸಮವಸ್ತ್ರದ ನಿಯಮವನ್ನು ಕರ್ನಾಟಕ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಹಿಜಾಬ್ ಧರಿಸಲು ಅವಕಾಶ ಕೋರಿದ್ದಂತಹ ಉಡುಪಿಯ 6 ವಿದ್ಯಾರ್ಥಿನಿಯರ ಅರ್ಜಿಗಳನ್ನು ವಜಾ ಮಾಡಿತ್ತು ಹೈಕೋರ್ಟ್. ಆ ಅರ್ಜಿಗಳಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರು ವಾದ ಮಾಡಿದ್ರು, ಇಸ್ಲಾಂನ ಮೂಲಭೂತ ಅವಶ್ಯಕತೆ ಹಿಜಾಬ್, ಇಸ್ಲಾಂನಲ್ಲಿ ಹಿಜಾಬ್ ಕಡ್ಡಾಯ, ಆ ಕಾರಣಕ್ಕಾಗಿ ತಮಗೆ ಅನುಮತಿ ಕೊಡಬೇಕು ಅಂತ ಹೈಕೋರ್ಟ್ನ ಆದೇಶದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತು. ಹೈಕೋರ್ಟ್ ತಮ್ಮ ಆದೇಶದಲ್ಲಿ ಧಾರ್ಮಿಕ ಉಡುಪಿನ ಅನುಮತಿ ಆಡಳಿತ ಮಂಡಳಿಗಳದ್ದೇ ಅಂತಿಮ ನಿರ್ಧಾರ, ಹಿಜಾಬ್ ಅವಕಾಶ ನಿರಾಕರಿಸುವುದು ಧಾರ್ಮಿಕರ ಹಕ್ಕನ್ನ ಕಿತ್ತುಕೊಂಡಂತಲ್ಲ, ಇದು ಹೈಕೋರ್ಟ್ ಹೇಳಿದ್ದು. ಶಿಕ್ಷಣ ಸಂಸ್ಥೆಗಳಲ್ಲಿ ಸಮವಸ್ತ್ರ ಅಭಿವ್ಯಕ್ತಿ ಮತ್ತು ಖಾಸಗಿ ಸ್ವಾತಂತ್ರ್ಯವನ್ನ ಉಲ್ಲಂಘನೆ ಮಾಡೋದಿಲ್ಲ. ಒಬ್ರು ಯೂನಿಫಾರ್ಮ್ ಹಾಕೊಂಡು ಬರ್ತಾರೆ ಅಂದರೆ ಅವರ ಪ್ರೈವಸಿ ಹಕ್ಕು ಅಲ್ಲಿ ಉಲ್ಲಂಘನೆ ಆಗೋದಿಲ್ಲ ಅಂತ ಹೈಕೋರ್ಟ್ ಹೇಳ್ತು. ಧಾರ್ಮಿಕ ವಸ್ತ್ರಗಳಿಗೆ ನಿರ್ಬಂಧ ವಿಧಿಸುವಂತಹ ಸರ್ಕಾರದ ಆದೇಶ ಸಮಂಜಸವಾದದ್ದು. ಶಿಕ್ಷಣ ಸಂಸ್ಥೆಗಳಲ್ಲಿ ಸಮವಸ್ತ್ರದ ಆದೇಶ ಮಾಡುವ ಅಧಿಕಾರ ಸರ್ಕಾರಕ್ಕೆ ಇದೆ. ಧಾರ್ಮಿಕ ವಸ್ತ್ರದ ನಿಷೇಧ ಹೆಣ್ಣು ಮಕ್ಕಳ ಶಿಕ್ಷಣದ ಹಕ್ಕನ್ನ ಕಿತ್ತುಕೊಳ್ಳುವುದಿಲ್ಲ. ನಾವು ಹಿಜಾಬ್ ಹಾಕಿಕೊಳ್ಳೋದೇ ಶಾಲೆಗೆ ಬನ್ನಿ ಅಂದರೆ ನಮ್ಮ ಶಿಕ್ಷಣದ ಹಕ್ಕನ್ನು ಕಿತ್ಕೊಂಡಂತಾಗತ್ತೆ ಅಂತ ಮುಸ್ಲಿಂ ವಿದ್ಯಾರ್ಥಿನಿಯರು ವಾದ ಮಾಡಿದ್ರು. ಆದರೆ ಯೂನಿಫಾರ್ಮ್ ಹೆಣ್ಣು ಮಕ್ಕಳ ಶಿಕ್ಷಣದ ಹಕ್ಕನ್ನು ಕಿತ್ಕೊಳ್ಳೋದಿಲ್ಲ ಅಂತ ಹೈಕೋರ್ಟ್ ಹೇಳ್ತು. ಕ್ಲಾಸ್ ರೂಮ್ನ ಹೊರಗೆ ಯಾವುದೇ ಉಡುಪನ್ನು ಧರಿಸ್ಬೋದು, ಕ್ಲಾಸ್ ರೂಮ್ನಲ್ಲಿ ಶಾಲಾ ಆಡಳಿತ ಮಂಡಳಿ ಹೇಳಿದ ಡ್ರೆಸ್ ಕೋಡನ್ನೇ ಫಾಲೋ ಮಾಡಬೇಕು ಅಂತ ಹೈಕೋರ್ಟ್ ಹೇಳ್ತು. ಇನ್ನು ಹಿಜಾಬ್ ಅತ್ಯಗತ್ಯ ಆಚರಣೆಯ ಭಾಗ ಅಂತ ವಾದ ಮಾಡಿದ್ರು ಹೈಕೋರ್ಟ್ನಲ್ಲಿ. ಅದಕ್ಕೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಸ್ಪಷ್ಟವಾಗಿ ಹೇಳ್ತಾರೆ, ಹಿಜಾಬ್ ಇಸ್ಲಾಂನಲ್ಲಿನ ಅತ್ಯಗತ್ಯ ಆಚರಣೆಯ ಭಾಗ ಅಲ್ಲ, ಮಾಡಲೇಬೇಕಾದಂತಹ ಆಚರಣೆ ಅಲ್ಲ ಈ ಹಿಜಾಬ್ ಧರಿಸೋದು. ಮುಸ್ಲಿಂ ಮಹಿಳೆಯರು ಹಿಜಾಬ್ ಧರಿಸುವುದನ್ನು ಕುರಾನ್ ಕಡ್ಡಾಯಗೊಳಿಸಿಲ್ಲ.
ಕುರಾನೇ ಕಡ್ಡಾಯಗೊಳಿಸಿಲ್ಲ ಹಿಜಾಬನ್ನು ಅಂದಾಗ ಕಡ್ಡಾಯದ ಪ್ರಶ್ನೆನೇ ಬರೋಲ್ಲ ಅಂತ ಹೇಳಿದ್ರು. ಆಗ ಈ ತೀರ್ಪನ್ನು, ಸರ್ಕಾರದ ಆದೇಶವನ್ನು ಎತ್ತಿ ಹಿಡಿಯುತ್ತೆ ಹೈಕೋರ್ಟ್. ಇದಾದ ನಂತರ ವಿವಾದ ಸುಪ್ರೀಂ ಕೋರ್ಟ್ಗೂ ಹೋಗುತ್ತೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಇಬ್ಬರು ನ್ಯಾಯಮೂರ್ತಿಗಳ ಪೀಠದಲ್ಲಿ ಈ ಕೇಸ್ ವಿಚಾರಣೆಗೆ ಬರುತ್ತೆ. ಸುಪ್ರೀಂ ಕೋರ್ಟ್ನಲ್ಲೂ ಬಗೆಹರಿಯೋದಿಲ್ಲ ಈ ವಿವಾದ. ಇಬ್ಬರು ನ್ಯಾಯಮೂರ್ತಿಗಳು ಬೇರೆ ಬೇರೆ ತೀರ್ಪನ್ನು ಕೊಡ್ತಾರೆ. ಕರ್ನಾಟಕ ಹೈಕೋರ್ಟ್ ನೀಡಿದ್ದಂತಹ ಆದೇಶವನ್ನು ನ್ಯಾಯಮೂರ್ತಿ ಹೇಮಂತ್ ಗುಪ್ತಾ ಎತ್ತಿ ಹಿಡಿತಾರೆ. ಹೈಕೋರ್ಟ್ ತೀರ್ಪು ಪ್ರಶ್ನೆ ಮಾಡಿದ್ದಂತಹ ಎಲ್ಲ ಅರ್ಜಿಗಳನ್ನು ಹೇಮಂತ್ ಗುಪ್ತಾ ನ್ಯಾಯಮೂರ್ತಿಗಳು ವಜಾ ಮಾಡ್ತಾರೆ. ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರ ಸಂಹಿತೆಯೇ ಅಂತಿಮ ಅಂತ ಹೇಳಿತ್ತು ಹೈಕೋರ್ಟ್. ಆ ಆದೇಶವನ್ನು ಎತ್ತಿ ಹಿಡಿಯುತ್ತೆ ಒಬ್ಬ ನ್ಯಾಯಮೂರ್ತಿಗಳು ಹೇಮಂತ್ ಗುಪ್ತಾ. ಆದರೆ ಅದೇ ಪೀಠದಲ್ಲಿದ್ದಂತಹ ಮತ್ತೊಬ್ಬ ನ್ಯಾಯಮೂರ್ತಿಗಳು ಸುಧಾಂಶು ದುಲಿಯಾ ಅವರು ಧಾರ್ಮಿಕ ಉಡುಪು ಧರಿಸುವುದು ಆಯ್ಕೆಯ ಸ್ವಾತಂತ್ರ್ಯ ಅಂತ ಬೇರೊಂದು ದೃಷ್ಟಿಕೋನದಲ್ಲಿ ನೋಡ್ತಾರೆ ನ್ಯಾಯಮೂರ್ತಿ ದುಲಿಯಾ. ಇದು ಆಯ್ಕೆಯ ಸ್ವಾತಂತ್ರ್ಯ, ಅವರ ಆಯ್ಕೆ ಪಟ್ಟಂತಹ ಉಡುಪನ್ನು ಧರಿಸಲಿ ಅಂತ. ಆದರೆ ಈ ಆದೇಶ ಒಮ್ಮತಕ್ಕೆ ಬರೋದಿಲ್ಲ, ಸ್ಪ್ಲಿಟ್ ವರ್ಡಿಕ್ಟು. ಒಬ್ಬ ನ್ಯಾಯಮೂರ್ತಿಗಳು ಒಂದು ರೀತಿಯ ಆದೇಶ, ಮತ್ತೊಬ್ಬ ನ್ಯಾಯಮೂರ್ತಿಗಳದ್ದು ಒಂದು ರೀತಿಯ ಆದೇಶ. ಆ ಕಾರಣಕ್ಕಾಗಿ ಈ ಇಡೀ ವಿವಾದವನ್ನು ಮುಖ್ಯ ನ್ಯಾಯಮೂರ್ತಿಗಳ ಪೀಠಕ್ಕೆ ಕೇಸನ್ನು ವರ್ಗಾವಣೆ ಮಾಡಲಾಗತ್ತೆ. ಆ ಕೇಸ್ ವರ್ಗಾವಣೆಯಾಗಿ 2022ರ ಅಕ್ಟೋಬರ್ನಲ್ಲಿ ಕೇಸ್ ವರ್ಗಾವಣೆಯಾಗಿದ್ದು, ಈವರೆಗೆ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಅಥವಾ ಸಾಂವಿಧಾನಿಕ ಪೀಠದಿಂದ ಈ ಕೇಸ್ನ ವಿಚಾರಣೆಯಾಗಿಲ್ಲ. ಈ ಹಂತದಲ್ಲಿ ಕರ್ನಾಟಕ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ಮಾಡಿದ್ದಂತಹ ಆದೇಶವನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಹಿಜಾಬ್ ಕಡ್ಡಾಯ, ಯೂನಿಫಾರ್ಮ್ ಕಡ್ಡಾಯ ಅಂತ ಮಾಡಲಾಗಿದ್ದಂತಹ ಆದೇಶವನ್ನು ವಾಪಸ್ ತೆಗೆದುಕೊಳ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಇವತ್ತು ಯೂಟರ್ನ್ ಆಗಿರಬಹುದು. ಬಹುಶಃ ಚುನಾವಣೆ ಮುಗಿದ ನಂತರ, 2024ರ ಚುನಾವಣೆ ಮುಗಿದ ನಂತರ ಆ ನಿಟ್ಟಿನಲ್ಲಿ ಸರ್ಕಾರ ನಿರ್ಧಾರ ಮಾಡಬಹುದು. ಆದರೆ ಇದು ನ್ಯಾಯಾಂಗ ನಿಂದನೆಯ ವ್ಯಾಪ್ತಿಗೆ ಬರುತ್ತಾ ಅನ್ನೋ ಪ್ರಶ್ನೆ ಬರುತ್ತೆ, ಯಾಕಂದರೆ ಕೋರ್ಟ್ನಲ್ಲಿರುವಂತಹ ವಿಚಾರ. ಆದರೆ ಅಟ್ ಎ ಟೈಮ್ ಕೋರ್ಟ್ನಲ್ಲೂ ಇದೆ ಮತ್ತು ಇದು ಸರ್ಕಾರದ ನೀತಿ ನಿರ್ಧಾರದ ವಿಚಾರ. ಹಾಗಾಗಿ ನ್ಯಾಯಾಂಗ ನಿಂದನೆಯ ವ್ಯಾಪ್ತಿಗೆ ಬರಲ್ಲ ಅಂತ ಕಾನೂನು ತಜ್ಞರು ಹೇಳ್ತಿದ್ದಾರೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಸರ್ಕಾರ ಏನು ಮಾಡುತ್ತೆ, ಎಲೆಕ್ಷನ್ ಆದಮೇಲೆ ನಿರ್ಧಾರ ತೆಗೆದುಕೊಳ್ಳಬಹುದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.